ಈಗ ಮಿಥುನ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದು ಗುರು ಪರಿವರ್ತನೆ ಅಂದರೆ ಗುರು ಮಿಥುನ ರಾಶಿಗೆ ಹೋಗೋದ್ರಿಂದ ಮಿಥುನ ರಾಶಿಯವರಿಗೆ ಏನು ಲಾಭ? ಈಗ ನೋಡಿ, ಹನ್ನೆರಡನೇ ಮನೆಯಲ್ಲಿ ಇಷ್ಟು ದಿವಸ ಒಂದು ವರ್ಷದಿಂದ ಗೋಚರಿಸ್ತಾ ಇದ್ದಾಗ ಇವರಿಗೆ ವ್ಯಯ ಅಂದರೆ ಖರ್ಚು ಜಾಸ್ತಿ ಇತ್ತು. ಹಾಗಾಗಿ ಮಿಥುನ ರಾಶಿಯವರಿಗೆ ನಾಲ್ಕನೇ ಮನೆ ಕೇತು ಇತ್ತು. ಸೊ ನಾಲ್ಕನೇ ಮನೆ ಕೇತುಗೆ ದುಃಖ ಜಾಸ್ತಿ, ತಾಯಿ ಆರೋಗ್ಯದಲ್ಲಿ ತೊಂದರೆ, ಮನೆ ಖರ್ಚು, ಮನೆ ರಿಪೇರಿ. ಸೊ ಹಾಗಾಗಿ ಈಗ ಬದಲಾವಣೆ ಏನಾಗ್ತಿದೆ, ಗುರು ನಿಮ್ಮ ಜನ್ಮಕ್ಕೆ ಬರ್ತಾ ಇದ್ದಾಗ ಕನ್ಫ್ಯೂಷನ್ ಅಂದರೆ ತಕ್ಕ ಮಟ್ಟಿಗೆ ನಿಮಗೆ ಖರ್ಚು ಕಾ ದುಡ್ಡು ಹಣ ವ್ಯಯ ಆಗ್ತಾ ಇರೋದು ಉಳಿಯುತ್ತೆ, ಆದರೆ ಸ್ವಲ್ಪ ಕನ್ಫ್ಯೂಷನ್ ಇರುತ್ತೆ. ಹಾಗಾಗಿ ಗುರು ಶಾಂತಿನೂ ಅಗತ್ಯ ಇದೆ. ಮತ್ತು ಈಗ ನಿಮಗೆ ಭಾಗ್ಯಕ್ಕೆ ರಾಹು ಬರ್ತಾ ಇದೆ ಕುಂಭರಾಶಿಗೆ. ಕುಂಭರಾಶಿಗೆ ಯಾವಾಗ ರಾಹು ಬರ್ತಾನೋ ಅದೃಷ್ಟಗಳು ಕಡಿಮೆ ಆಗಿ ತಂದೆಯ ಆರೋಗ್ಯಕ್ಕೆ ಸ್ವಲ್ಪ ತೊಂದರೆ ಬರುವಂಥ ಅವಕಾಶಗಳಿರುತ್ತೆ. ಹಾಗಾಗಿ ಇಲ್ಲಿ ರಾಹು ಮತ್ತು ಗುರು ಎರಡು ಪರಿಹಾರ ಬೇಕಾಗಿದೆ. ಈಗ ರಾಹುಗೆ ಯಾವ ಥರ ಮಂತ್ರ ಬರುತ್ತೆ ಅಂದರೆ, ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ದನಂ ಸಿಂಹಿಕಾ ಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ. ಈ ಮಂತ್ರಗಳು ಒಂದು ಇಪ್ಪತ್ತೊಂದು ಬಾರಿ ದಿನನಿತ್ಯ ಹೇಳ್ಕೊಳೋದ್ರಿಂದ, ಉದ್ದಿನ ಬೇಳೆ ದಾನ ಮಾಡೋದ್ರಿಂದ, ದುರ್ಗಾ ಪರಮೇಶ್ವರಿ ಆರಾಧನೆ ಮಾಡೋದ್ರಿಂದ ರಾಹು ಪರಿಹಾರ ಆಗುತ್ತೆ. ಈಗ ಗುರುಗೆ, ಈ ಗುರುಗೆ ಯಾವ ಥರ ಮಂತ್ರ ಬರುತ್ತೆ? ದೇವಾನಾಂ ಚ ಋಷೀಣಾಂ ಚ ಗುರು ಕಾಂಚನ ಸನ್ನಿಭಂ ಬುದ್ಧಿಮಂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. ಈ ಮಂತ್ರಗಳನ್ನು ದಿನನಿತ್ಯ ಇಪ್ಪತ್ತೊಂದು ಬಾರಿ ಹೇಳ್ಕೊಳೋದ್ರಿಂದ ಖಂಡಿತ ಮಿಥುನ ರಾಶಿಗೆ ಗುರು ಪರಿಹಾರ ಆಗುತ್ತೆ. ಮತ್ತು ಕಡಲೆ ದಾನವನ್ನು ಶಿವನ ದೇವಸ್ಥಾನದಲ್ಲೋ ಅಥವಾ ರಾಯರ ದೇವಸ್ಥಾನದಲ್ಲೋ ಕೊಡೋದ್ರಿಂದ, ನಂತರ ಹಳದಿ ವಸ್ತ್ರವನ್ನು ಗುರು ಹಿರಿಯರು ಸಮಾನರಾದಂಥವ್ರಿಗೆ ಹಳದಿ ವಸ್ತ್ರ, ಹಳದಿ ಧೋತಿ, ಹಳದಿ ಪಂಚೆಯನ್ನು ದಾನ ಕೊಡೋದ್ರಿಂದ ಕೂಡ ಗುರು ಪರಿಹಾರ ಆಗುತ್ತೆ.